ಅಣ್ಣ, ನಿನ್ನ ಈ ಮಾತು ಮಾತ್ರ ನಾನು ಒಪ್ಕಿಣಲ್ಲ ನೋಡಿ, ಹೇಳಿನಿ. ನಾನು ಮಾಡಷ್ಟು ಮಾಡಿನಲ್ಲ ಮರಯ್ಯ, ವರ್ಷ ಪೂರ್ತಿ ಎಲ್ಲದಕ್ಕೂ ನಾನೇ ದುಡ್ಡು ಕೊಡೋದಾದ್ರೆ ನೀವಿಲ್ಲಿದ್ದು ಮಾಡೋದು ಎಂಥದ್ನ? ಎಂತ ಮಾಡೋದು ನೋಡೋಣ ಹೇಳು. ಏನು ಇಲ್ಲದೆ ಇದ್ದರೆ ಹ್ಞೂ ಹೌದು ನಾನು ಸ್ವಲ್ಪ ಜವಾಬ್ದಾರಿ ತಗೋಬೇಕು ಅಂತ. ಎಂತ ಕಮ್ಮಿ ಆಗಿದ್ಯಾ ಅಂತ ಮಾರಯ್ಯ, ನಿಮ್ಮ ಬೇಜವಾಬ್ದಾರಿತನದಲ್ಲಿ ಅದನ್ನೆಲ್ಲ ಹಾಳು ಮಾಡ್ಕೊಂಡಿದ್ದಕ್ಕೆ ನಾನು ಹೆಂಗೆ ಹೊಣೆ ಆತೀನಿ ನೋಡೋಣ ಹೇಳು. ಪಗ್ತಾ ನನ್ನ ಸುದ್ದಿ ಹೇಳೋದೊಂದು ಕಲ್ತ್ಕೊಂಡಿಯ, ಏನೇ ಮಾಡಿದ್ರು ನಿಂಗೆ ನಾನು ಮಾಡಿದ್ದೇ ತಪ್ಪು. ನೋಡೋ, ನಾನು ಎಂಥದೋ ಹೇಳಿದ್ರು ನೀನು ಎಂಥದೋ ಹೇಳ್ತಿದ್ದೀಯ. ಆವಾಗ ಹೇಳಿದ್ಯಾ ಅಂತ ಅಂತ ಹೇಳು, ದುಡ್ಡು ಕಳಿಸು ಅಂತ. ಅದನ್ನು ಬಿಟ್ಕೊಂಡು ನೀನು ಮಿಷನ್ನೇ ಕಳಿಸ್ಬಿಟ್ಟೆ ಅಂದರೆ ದುಡ್ಡು ನನ್ನ ಹತ್ರ ಕೊಟ್ಟರೆ ನಿಂಗೆ ನಂಬಿಕೆ ಇಲ್ಲ ಅಂತ ಅಲ್ಲನ? ನಾನು ಬೇರೆ ಎಂಥದ್ದು ಕಾರು ಹಾಳು ಮಾಡ್ತೀನಿ ಅಂತೇಳಿ ನೀ ಮಿಷನ್ ಕಳಿಸಿದ್ದ. ಅಲ್ಲಿಂದ ಮಿಷನ್ ಕಳಿಸೋ ಬದಲು ದುಡ್ಡೇ ಕಳಿಸ್ಬೋದಿತ್ತಲ್ಲ, ಅದು ಯಾಕೆ ಕಳಿಸ್ಲ? ಒಂಥರ ಈಗ ನನ್ನ ಹೆಂಡತಿ ಎದುರಿಗೂ ನನ್ನ ಸಣ್ಣವನು ಮಾಡೋಕ್ಕಂತ ನೋಡ್ತಿದ್ದೀಯಲ್ಲ. ಇರಲಿ, ನಿನ್ನ ಪ್ರಕಾರನೇ ಬರೋಣ. ನಾನೇನಾರು ಹಂಗೆ ಹೇಳಿದ್ನಾ? ಎಂತಕ್ಕೆ ಮಿಷನ್ ಕಳಿಸ್ದೆ ಅಂತ ನಾನೇನಾರು ಹೇಳಿದ್ನಾ? ನೀನೇ ಕಲ್ಪನೆ ಮಾಡ್ಕಿತಿದ್ದೀಯ ಇದಕ್ಕಾಗಿ ನೀನು ಕಳಿಸ್ದೆ ಅಂತ. ನಿಂಗೆ ಹಂಗೆ ಅನ್ಸದೆ ಅನ್ಬೇಕಾದ್ರೆ ಬೇರೆಯವ್ರಿಗೆ ಅನ್ಸದ್ರಲ್ಲಿ ತಪ್ಪೇನೋ? ನಾ ಏನೂ ಹೇಳ್ದೆ ನಿಂಗೆ ಹಂಗೆ ಅನ್ಸದೆ ತಾನೇ? ಅನ್ಸದೆ ಅಂದ್ರೆ ನೀನು ಅದೇ ಥರ ಕೆಲಸ ಮಾಡಿಯೇ ಇಲ್ಲಿ ಅಂತ. ಎಂತ ಹೆಂಡತಿ ಎದುರಿಗೆ ಏನು ಸಣ್ಣವನಾತೀಯ? ದುಡ್ಡಿನ ಬದ್ಲಿಗೆ ಮಿಷನ್ ಬಂತಪ್ಪ, ಹೊರಗಡೆ ಹೋಗಿ ತರೋದು ತಪ್ಪಿತು. ಇನ್ನು ಸುಲಭನೇ ಆಯ್ತು ಕೆಲಸ. ನೀನು ಹೋಗಿ ತರೋದು ಹೆಂಗೆ, ನಿಂಗೆ ಮನೆ ಬಾಗ್ಲಿಗೆ ಮಿಷನ್ ಬರೋದು ಹೆಂಗೆ? ಇಷ್ಟು ಮಾಡ್ತಾ ಇದ್ದಾನೆ, ತಮ್ಮ ಸಹಕಾರ ಕೊಡ್ತಾ ಇದ್ದಾನೆ ಅಂತೇಳಿ ನಿನ್ನ ಹೆಂಡತಿ ಎದುರಿಗೆ ನಿನ್ನ ಬೆಲೆ ಹೆಚ್ಚಾಗ್ತದೆ. ಅದು ಕಮ್ಮಿ ಆಗೋದು ಹೆಂಗದು? ನಿನ್ನ ಮನಸ್ಸಲ್ಲಿ ಅಳುಕಿದ್ದಿದ್ಕಲ್ಲ ನಿಂಗೆ ಹಂಗೆ ಅನ್ಸದ?
ಗನಾಗ್ ಮಾಡಿ ಮಾಡೋ, ಗನಾಗ್ ಮಾಡಿ ಮಾಡೋ. ಅವ ಹಂಗಿದ್ದೆಲ್ಲ ಮತ್ತೆ ತಿನ್ನವಲ್ಲ. ಅವನ ಹೆಂಡತಿ ಅಡುಗೆ ಮಾಡ್ತದೆ, ನೀನು ನೋಡಿದ್ರೆ ಏನು ಅಂತೀಯ. ಹೋಟ್ಲಲ್ಲಿ ಹೋಗಿ ಕುತ್ಕೊ ತಿಂದಂಗೆ ಆಗ್ತದೆ ಗೊತ್ತಾ? ಹಂಗ ಪೂರ್ವಕ್ಕೊಂದ್ಸತಿ ಬಂದಾನೆ, ಈಗ ಮತ್ತೊಂಥರ ನಾನು ಸಸಾರ ಮಾಡೋಕ್ಕೆ ಹಿಂಗೆ ಮಾಡಾರೆ ಅನ್ಕೋತಾನೆ. ನೀ ಒಂದೊಂದ್ಸತಿ ಗನಾಗ್ ಮಾಡ್ತೀಯ, ಒಂದೊಂದ್ಸತಿ ನಿಂಗೆ ಎಂತ ಆಗ್ತದೆ ಏನಪ್ಪ. ಆ ಥರ ಒಂದು ಮಾಡಬೇಡ. ಹ್ಞೂ ಅತ್ತೆ, ಮಾಡ್ತೀನಿ. ಅಟ್ಲೀಸ್ಟ್ ಒಂದೊಂದು ಸತಿನಾರು ಚೆನ್ನಾಗಿ ಮಾಡ್ತೀಯ ಅಂತ ಬಾಯಲ್ಲಿ ಬಂತಲ್ಲ, ಇದೇ ಫಸ್ಟು ನೀನು ಹೇಳಿದ್ದು ಚೆನ್ನಾಗಿ ಮಾಡ್ತೀನಿ ಅಂತ. ಈಗ ಸಾಯತ್ತೆಲ್ಲ ಇದ್ದಾಗ ಚೆನ್ನಾಗಾಗ್ತದೆ, ಪುರ್ಸೊತ್ತಾಗಿ ಮಾಡಿದಾಗ ಗಡಿ ಬಿಡಿಗೆ ಒಂದೊಂದು ಸತಿ ಮಾಡಿದಾಗ ಯಾವ ಅಡುಗೆನಾರು ಹೆಚ್ಚು ಕಮ್ಮಿ ಆಗ್ತದೆ ಗೊತ್ತಾ? ನಾ ಕೇಳ್ತೀನಿ ನಿಮ್ಮ ಹತ್ರ ಹೆಂಗೆ ಮಾಡೋದು ಹೇಳಿ ಅಂದರೆ ನೀವು ಅದನ್ನೂ ಹೇಳಲ್ಲ. ಅಡುಗೆ ಆದ್ಮೇಲೆ ಚೆನ್ನಾಗಿಲ್ಲ ಅನ್ನೋದೊಂದು ಹೇಳ್ತೀರಿ. ಈಗ ಹಸಿ ಮೆಣಸು ಕೊತ್ತಂಬರಿ ಸೊಪ್ಪು ಥರ ಗುಂಡನ್ನು ಕಳ್ಸಿನಿ, ಅವ ಇನ್ನೂ ಬರ್ಲಪ್ಪ. ಈ ಕತ್ಲೆ ಸುರ್ನಲ್ಲಿ ಅವ್ನು ಎಂತ ಕಳಿಸ್ಬೇಕಿತ್ತು ನೋಡೋಣ ಹೇಳ. ಅಲ್ಲಿ ಹೋಗಿ ಅಂಗಡಿ ಬದಿ ಬಾಯ್ ಕಳ್ಕೊಂಡು ಯಾರೋ ಮಾತಾಡ್ದು ನೋಡ್ತಾ ಕೂತಾನೆ ಎಂತದ. ಯಾವ್ದೊಂದು ಕಾರ ಅವನ್ ಎಂತ ಕಾರ ಕಳಿಸ್ಬೇಕು ನೀನು. ಇಲ್ಲಪ್ಪ, ಅವನು ಹಂಗೆ ಮಾಡಲ್ಲ, ಹೇಳಿದ ಕೆಲಸ ಮಾಡ್ಕೊಂಡು ಬರ್ತಾನೆ. ಅಲ್ಲ, ನೀವು ಹೇಳೋದು ಒಳ್ಳೆ ಚೆನ್ನಾಗದೆ ಅತ್ತೆ, ಎಂತ ಅದೆಯೋ ಅದರಲ್ಲೇ ಮಾಡು ಅಂತೀರಿ. ಮತ್ತು ಅವ್ರ ಮನೇಲಿ ಅಡ್ಗಿದೆ ಊಟ ತಿಂದರೆ ಹೋಟ್ಲಲ್ಲಿ ತಿಂದಂಗೆ ಆಗ್ತದೆ, ಚೆನ್ನಾಗಿ ಮಾಡಿ ಮಾಡು ಅಂತೀರಿ. ಎಂತ ಅಡುಗೆ ಚೆನ್ನಾಗಾಗ್ಬೇಕು ಅಂದ್ರೆ ಸಾಯತ್ ಬೇಕು ಹೌದಾ ಅಲ್ಲ? ಅದು ಇಲ್ಲದೆ ಹೆಂಗೆ ಮಾಡೋದು? ಕೊತ್ತಂಬರಿ ಸೊಪ್ಪು ಇಲ್ಲದೆ ನಾನ್ ವೆಜ್ ಸಾರು ಹೆಂಗೆ ಮಾಡೋದು? ನೀವೇ ಹೇಳಿ ನೋಡೋಣ.
ಸುಮ್ಮನೆ ಕುತ್ಕ ಮಾರತಿ. ಏನು ನಮ್ಮ ಕಾಲದಲ್ಲೆಲ್ಲ ಹಿಂಗೆ ಪಿಜ್ಜಿತ್ತ ಎಂತ ಇತ್ತ? ಕೊತ್ತಂಬರಿ ಸೊಪ್ಪು ಎಲ್ಲಾರು ದೈದಾರ್ಕೆ ಇತ್ಲಾಗ ಮದುವೆಗಿದೆ ಮನೆ ಆದರೆ ಎಲ್ಲಾರು ಒಂದು ಸ್ವಲ್ಪ ಸ್ವಲ್ಪ ತತ್ತಿದ್ರೆ ಏನ, ಇಲ್ದಿದ್ರೆ ಅಂತಂದು ತತ್ತಿರ್ಲಪ್ಪ. ಇದ್ದಿದ್ರಲ್ಲೇ ನಾವು ಅಡುಗೆ ಮಾಡ್ತಿದ್ದು, ಗನಾಗೆ ಆತಿತ್ತಪ್ಪ. ಸಾಯತ್ತಿದ್ರೆ ಮಾಡಕ್ಕೆ ಯಾರಿಗೆ ಬರಲ್ಲ ಅಡುಗೆನ? ಏನು ಸಾಯತ್ತಿಲ್ದೆ ಚೆನ್ನಾಗಿ ಮಾಡೋದೇ ಅದರಲ್ಲೇ ಇರೋದು ಬುದ್ಧಿವಂತಿಕೆ, ಅದು ಗೊತ್ತಾ ನಿಂಗೆ? <laughs> ಅದ್ರಲ್ಲಿ ನಾನು ದಡ್ಡಿನೇ ಬಿಡಿ. ಅದಕ್ಕೆ ಹೇಳೋದು ನಿಮಗೆ ಗೊತ್ತಲ್ಲ ಹೆಂಗೆ ಅಂತ ಹೇಳಿ ಅಂತ. ಇಲ್ಲೇ ನಿಂತ್ಕೊಳ್ಳಿ, ನೀವು ಆ ಕಡೆ ಹೋಗಬೇಡಿ. ಎಂತೆಂತ ಹಾಕ್ಬೇಕು ಹೇಳಿ. ನೀವೆಂತ ಕೆಲಸ ಮಾಡೋದು ಬೇಡ, ನೀವು ಬಾಯಲ್ಲಿ ಹೇಳಿ, ನಾನು ಹಾಕ್ತೀನಿ. ಅಡುಗೆ ಹೆಂಗಾಗ್ತದೆ ಆಮೇಲೆ ಗೊತ್ತಾಗ್ತದಲ್ಲ. ಮಾತಾಡಿಕ್ಕೆ ಇದ್ರ ಉತ್ತರ ಕೊಡೋದಂತ ಕಲ್ತ್ಕೊಂಡಿಯ. ಅಯ್ಯೋ, ನಾನು ಎಲ್ಲ ಹೇಳೋದಾದ್ರೆ ಮತ್ತೆ ಇನ್ನೊಂದು ಅಡುಗೆ ಮಾಡೋದು ಅಂತ ಎಂತಕದ? ಹೆಂಗಾರು ಮಾಡ್ಕೊಳಕೈತಿ, ಹೇಳೋದು ಹೇಳಿನಿ. ಯಾರು ಹೇಳಿದ್ರು ನಿಮ್ಗೆ ಹಿಂಗೆಯ.
ಎಂತ ಹತ್ರ ನಿಮಗೆ ಬರೋದೇ ಅಪರೂಪಕ್ಕೊಂದ್ಸರಿ ಇಲ್ಲಿ ಬಂದ್ಕೊಂಡು ತರ್ಕ ಮಾಡ್ತಾ ಕುತ್ಕೋತೀರಿ. ಒಂದು ಸತಿ ಎಲ್ಲಾರು ಫೋನ್ ಮಾಡಿದ್ರೆ ಫೋನಲ್ಲೂ ನಿಮ್ಮ ತರ್ಕ ಮುಗಿಯಲ್ಲ. ಈಗ ಮುಂದೆ ಎಂತ ಮಾಡೋದು ಅದನ್ನ ಮಾತಾಡಿ, ಆಗಿದ್ದ ಆಗೋತಲ್ಲ. ಈಗ ಎಂತ, ಈಗ ನಿನಗೆ ದುಡ್ಡು ಅದಿಯ ಅಲ್ಲಿ, ಸಂಬಳ ತಿಂಗಳಿಗೊಂದ್ಸತಿ ಬರ್ತದೆ, ಖರ್ಚು ಮಾಡ್ತೀಯ, ನಿಂಗೆ ಹಂಗಾಗಿ ದುಡ್ಡಿನ ಬೆಲೆ ಗೊತ್ತಾಗಲ್ಲ. ಹಾಗಿದ್ದು ಹೌದು, ಹಿಂದೆಲ್ಲ ಏನೋ ಸ್ವಲ್ಪ ಇದಾಗಿದೆ. ಹಂಗೆ ಒಂದು ವರ್ಷ ಬೆಳೆ ಬಂದ್ರೆ ಒಂದು ವರ್ಷ ಬೆಳೆ ಬರಲ್ಲ. ಹಂಗೆ ಇಲ್ಲಿ ಸಂಸಾರ ನಿಭಾಯಿಸ್ಕೊಂಡು ಹೋಗೋದು ಬೇಡ. ಬಹಳ ಹರ್ಕತ್ತಿದ್ದಾಗ ಮಾತ್ರ ನೀನು ಕೇಂಡಿದ್ದೆ, ಯಾವಾಗಲೂ ಎಲ್ಲಿ ಕೇಂಡಿವೆ? ಈಗ ಬಂದ್ಕೊಂಡು ಮತ್ತೆ ನಿಂದೇ ನೀನು ಹೇಳ್ತಾ ಇದ್ದೀಯ.
ಎಲ್ಲಿ ನಂದೇ ನಾನು ಹೇಳಿದೆ ಅಪ್ಪ? ಈಗ ನಾನು ಮಾತಾಡಿದ ಮಾತ್ರ ಕೇಳಿಸ್ತದೆ ನಿಮ್ಗೆ, ಯಾವ ಅಷ್ಟು ಮಾತಾಡಿದ್ನಲ್ಲ ಅದು ಕೇಳಿಸ್ಲಾ? ನೀನು ಓದ್ದೆ, ಇಂಜಿನಿಯರಿಂಗ್ ಮಾಡಿದೆ, ಅದಕ್ಕೇನು ದುಡ್ಡು ಸ್ವಲ್ಪ ಖರ್ಚು ಮಾಡಿದ್ವನು, ಹಂಗಾಗಿ ನಿಂಗೆ ಕೆಲಸ ಸಿಕ್ಕಿದೆ ಅಂತಾನಲ್ಲ, ಇವನಿಗೆ ಓದೋದು ಬೇಡ ಅಂದಿದ್ರಾ? ಇವ್ ಓದಿದ್ರೆ ಇವನು ಓದಿಸ್ತಿದ್ರೆ ಇಲ್ಲ. ಇವ್ ಓದದೇ ಇದ್ದಿದ್ದು ಅವನು ತಪ್ಪು, ಅದಕ್ಕೆ ನಾನೇನು ಮಾಡೋಕ್ಕಾಗ್ತದೆ? ಯಾವುದಾದ್ರೂ ಮನೆ ಜವಾಬ್ದಾರಿ ತಗೊಂಡು ಕಾಲೇಜಿಗೆಲ್ಲ ಹೋಗೋಕೆ ಗೋಳಾಗಿ ಇವ್ನು ಓದದೇ ಇದ್ದಿದ್ದ, ಇವನು ಇದಕ್ಕೆ ಇವನು ಇದನ್ನು ಹಾಳು ಮಾಡ್ಕೊಂಡಿದ್ದು, ನಾನು ಏನು ಮಾಡೋಕ್ಕಾಗ್ತದೆ ಅದಕ್ಕೆ? ಹಂಗಂತ ಹೇಳಿ ನಾನು ಅಲ್ಲಿದ್ದವನು ಇಲ್ಲಿ ಥರನೇ ಬದುಕಕ್ಕಾಗ್ತದ? ಒಂದು ಕೆಲಸ ಅಂತ ಇದ್ಮೇಲೆ, ಸಂಬಳ ಅಂತ ಇದ್ಮೇಲೆ ಅದಕ್ಕೆ ಸರಿಯಾಗಿ ನಾವು ಬದುಕ್ಬೇಕಾಗ್ತದೆ. ನಿಮ್ಮ ಹಂಗಲ್ಲ ಅಲ್ಲಿ, ಗೊತ್ತಾ? ಈಗ ಒಂದು ಹೊತ್ತು ನಿಮ್ಗೆ ಏನಾದ್ರು ಪಲ್ಯ ಸಾರಿಗೆ ಇಲ್ಲ ಅಂದರೆ ಇಲ್ಲಿ ಅಕ್ಕಪಕ್ಕ ಹೋಗಿ ಅಂತಾರು ತೋಟ ಗದ್ದೆಲಿ ಇದ್ದಿದ್ದನ್ನ ತಂದು ಮಾಡ್ಬೋದು. ನಂಗೆ ಹಂಗಾಗಲ್ಲ, ಪ್ರತಿ ಒಂದನ್ನು ದುಡ್ಡು ಕೊಟ್ಟೇ ಕೊಂಡ್ಬೇಕು ನಾನು. ಒಂದು ದಿವಸ ಕರೆಂಟ್ ಇಲ್ದ ಅಂದರೆ ನೀರು ಇರ್ಲಿದ್ರೆ ನೀವು ಬಾವಿಗೆ ಹೋಗಿ ಸೇದ್ಕೊ ಬರ್ಬೋದು. ನನಗೆ ಹಂಗಾತದ? ಗ್ಯಾಸ್ ಖಾಲಿ ಆಯ್ತು ಅಂದ್ರೆ ಅಟ್ಲೀಸ್ಟ್ ನೀವು ಒಲೆ ಹೊಚ್ಬೋದು, ಅಡ್ಗೆ ಮಾಡ್ಕೊಳಕ್ಕೆ ನಿಮ್ಗೇನು ತೊಂದರೆ ಆಗಲ್ಲ. ಅಲ್ಲಿ ನಂಗೆ ಹಂಗಾಗಲ್ಲ, ಎಲ್ಲದನ್ನು ನಾನು ದುಡ್ಡಲ್ಲೇ ಕೊಂಡೇ ಮಾಡಬೇಕು, ಗೊತ್ತಾ? ಖರ್ಚು ಹಾಗೆ ಇರ್ತದೆ. ನೀವಂತೂ ಅವನಿಗೆ ಏನೂ ಹೇಳಾರಲ್ಲ, ಮೊದಲಿಂದನೂ ಅವನ್ನೇ ಸಪೋರ್ಟ್ ಮಾಡ್ಕೊಂಡು ಬಂದ್ರಿ, ಅದಕ್ಕೆ ಹಿಂಗಾಗೇನ ಅವನೀಗ. ದೇವ್ರ ದಯೆಯಿಂದ ಎಷ್ಟು ಒಳ್ಳೆ ಅತ್ತಿಗೆ ಸಿಕ್ಕ್ಯಾರೆ ಈ ಮನೆಗೆ, ಹೆಂಗೆ ಬೇಕಾದ್ರೂ ಸಂಸಾರ ನಿಭಾಯಿಸ್ಕೊಂಡು ಹೋಗ್ತಾರೆ ಅವರು. ನೋಡಿದ್ರೆ ಅಲ್ಲೂ ಹೋಗಿ ಹೆಂಡತಿ ಮನೆಯಲ್ಲೂ ಹೋಗಿ ಸಾಲ ಮಾಡ್ಕೊ ಬಂದಾನೆ ಅವ. ಅಷ್ಟು ಮಾಡೋ ತನಕ ನೀವು ಎಲ್ಲಿಗೆ ಹೋಗಿದ್ರಿ? ಅದನ್ನು ನೀವಂತೂ ಕೇಳಲ್ಲ, ನಾನು ಕೇಳಿದ್ರೆ ನನಗೆ ಹೇಳಕ್ಕೆ ಬರ್ತಿದ್ದೀರಿ ಅಲ್ಲ?
ನಿಂಗೆ ಹೆಂಗೆ ಗೊತ್ತಾತೋ ಅದನ್ನು ಹೇಳ. ಅಲ್ಲಿ ಹೋಗಿ ನಾನು ದುಡ್ಡು ತಂದೀನಿ ಅಂತ ನಿಂಗೆ ಗೊತ್ತಾಗಿದ್ದು ಹೆಂಗೆ? ಸರಿತ್ ಫೋನ್ ಮಾಡಿದಾಗ ಹೇಳದೆ ಅಂತ ಕಾಣ್ತದೆ ಅಲ್ಲ? ಇದನ್ನೇ ಮಾತಾಡಿದ್ದೆ ಅತ್ತಿಗೆ ಮೈದ್ನ ನಾನು ದೂರ. ಛೇ, ಸುಮ್ಮನಿರು ಮಾರಯ್ಯ, ಎಂಥ ಮಾತಂತ ಆಡ್ತೀಯ? ಇದಕ್ಕೆ ಸಿಟ್ಟು ಬರೋದು ನೋಡಿ ನನಗೆ. ಒಂದು ಸತಿ ಫೋನ್ ಮಾಡಿದಾಗಲೂ ಅವರು ನಿನ್ನ ಸುದ್ದಿ ಏನೂ ಹೇಳೋದೇ ಇಲ್ಲ. ನಾನಾಗ ಏನಾರು ಬಾಯಿ ಬಿಡ್ಸೋಕೆ ಹೋದ್ರೂ ಅವ್ರು ನಿನ್ನನ್ನು ಬಿಟ್ಕೊಡಲ್ಲ, ಅದು ಗೊತ್ತಾ ನಿಂಗೆ? ಪುಣ್ಯ ಮಾಡಿದ್ದೆ ನೀನು. ನನಗೇನು ಅತ್ತಿಗೆ ಹೇಳಿದ್ದಲ್ಲ, ಅಮ್ಮನೇ ಹೇಳಿದ್ದು. ಹಿಂಗೆ ಅಲ್ಲಿ ಹೋಗಿ ಹೆಂಡತಿ ಮನೇಲಿ ದುಡ್ಡು ಇಸ್ಕೊ ಬಂದಾನೆ ಕೊಡು ಅಂತ ಕೂತ್ಬಿಟ್ಟದು ಒಂದು ಸತಿ. ನಾನು ಕೊಡಲ್ಲ ಅಂದೆ. ಆವಾಗಲೇ ಹೇಳಿದೆ ನಾನು ಅಮ್ಮಗೆ, ನೀನು ಸುಮ್ಮನೆ ಎಲ್ಲದನ್ನು ಇದು ಮಾಡಬೇಡ, ನನಗೆ ಹೆಂಗೆ ಪರಿಸ್ಥಿತಿ ಏನದೆ ಅಂತ ಗೊತ್ತನೂ ಇಲ್ಲಿ, ಈ ಸರಿ ಅಡಿಕೆ ಏನಾರು ಆದಾಗ ಅದರಲ್ಲಿ ಕೊಡಿ, ಅಲ್ಲಿ ತನಕ ನಾನು ಏನೂ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ದೆ. ಈಗ ಮಾತ್ರ ನೋಡು ಹೇಳಿನಿ, ಅಡಿಕೆ ಯಾವ ಮಂಡಿಗೆ ಹಾಕ್ತಿರೋ ಆ ಮಂಡಿಗೆ ಹಾಕಿ ಫಸ್ಟ್ ಅವ್ರ ಮನೆಯಿಂದ ಏನು ದುಡ್ಡು ತಂದಿಯೋ ಅದನ್ನು ಕೊಟ್ಬಿಡು. ಸಸಾರ ಕಣ ಅದೊಂಥರ.
ನಾವು ಮತ್ತೆ ಅದನ್ನೇ ಜ್ಞಾನ ಮಾಡಿದ್ದು. ಹಾಗೆ ಹೇಳಿ ಅಡಿಕೆ ಎಲ್ಲ ಆದ ಕೂಡಲೇ ಮಂಡಿಗೆ ಕೊಟ್ಟು ಫಸ್ಟ್ ಯಾರ್ಯಾರದ್ದು ಕೊಡೋದದಿ ಅದನ್ನೆಲ್ಲ ಕೊಟ್ಕೊಂಡು ಆಮೇಲೆ ಉಳಿದ ಲೆಕ್ಕಾಚಾರ. ನಾನೇ ಕಳಿಸ್ತೀನಿ ಮಂಡಿಗೆ ಅಡಿಕೆನ. ಸಾಲ ಫಸ್ಟ್ ತೀರ್ಸ್ಕಿಬೇಕು. ಯಾವ ಮಂಡಿಗೆ ಕಳಿಸೋದು ಅಂಥೇಳಿ ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ, ನೋಡ್ಬೇಕು.
ಮಂಡಿಗೆ ಬರಗಾಲಪ್ಪ, ಏನು ಸ್ವಲ್ಪ ಮಂಡಿ ಆಗ್ಯಾವ. ನಮ್ಮ ಕವನನ್ನ ದೊಡ್ಡಪ್ಪನ ಮಗಂದು ಒಂದು ಮಂಡಿ ಅದೇ, ನಾನು ಅಡ್ರೆಸ್ ಎಲ್ಲ ತಗೊಬಂದೀನಿ. ನೀವೊಂದು ಕೆಲಸ ಮಾಡಿ, ಅಲ್ಲಿಗೆ ಕಳಿಸಿ ಅಡಿಕೆನ. ನಾನು ಏನು ಎತ್ತ ಅಂತ ಅವ್ರ ಹತ್ರ ಎಲ್ಲ ಮಾತಾಡ್ತೀನಿ. ಏನು ಬೇಡ, ಅಡಿಕೆ ನಾವು ಕಳಿಸ್ಕೊಂಡ ನೀನು ಅಲ್ಲೇ ಅಂತ ಮಾತಾಡೋದ? ಈ ಕಡೆಯಿಂದ ಅಡಿಕೆ ಕಳ್ಸ್ಕಡಿಗೆ ಆ ಕಡೆಯಿಂದ ದುಡ್ಡು ಪೂರ್ತಿ ನೀನು ತಗೊಂಡ್ರೆ ನಾವು ಯಾರಿಗೆ ಹೇಳೋದು ಆಮೇಲೆ? ಏನು ಬೇಡ, ನಾವು ಬೇರೆ ಯಾರ್ದಾರು ಮಂಡಿಗೆ ಕಳಿಸ್ತೀವಿ ನಾವು. ಸುಮ್ಮನೆ ಇರ ಮಾರಯ್ಯ, ಏನು ವ್ಯವಹಾರ ಜ್ಞಾನ ಇಲ್ದಿದ್ದೊಂಥರ ಮಾತಾಡಬೇಡ. ಅಪ್ಪನ ಹೆಸರಲ್ಲಿ ಅಡಿಕೆ ಹೋದಾಗ ನಾನು ಹೆಂಗೆ ದುಡ್ಡು ಇಸ್ಕೊಳಕ್ಕಾಗ್ತದೆ? ನಂಗೆ ಬೇಡವೂ ಬೇಡ. ಬೇಕು ಅಂತ ಅನ್ಸಿದ್ರೆ ನಾನು ಇಲ್ಲಿ ಬಂದು ಕೇಳ್ತೀನಿ, ಕೇಳೋ ಹಕ್ಕು ಅದೇ ನನಗೆ. ನಂಬಿಕಸ್ಥರು ಅವರು ಎಂಥದಾರು ನಾಳೆ ಒಂದ್ಸರಿ ಅಡಿಕೆ ಕಳಿಸಿದ್ರೆ ಮತ್ತು ಸಾಲ ಗೀಲ ಬೇಕಾದರೆ ಕೇಳೋಕ್ಕೊಂದು ನಮ್ಮವರು ಅಂತ ಇರ್ತಾರಲ್ಲ ಅಂತ ಹಂಗಂತ ಹೇಳಿದ್ದು ನಾನು. ಹೋದಲ್ಲಿ ತನಕ ನೀನು ಇದೇ ಥರದ ಬುದ್ಧಿನೇ ತೋರಿಸು, ನೀನು ಯಾರ ಮೇಲೂ ನಂಬಿಕೆ ಇಡಬೇಡ. ನೀನು ದುಡ್ಡೇನಾರು ಬೇಕಾದಾಗ ಮಾತ್ರ ಗೊತ್ತಾಗ್ತದೆ ನಿಂಗೆ ತಮ್ಮ ಅದಾನೆ ಒಬ್ಬ ಅಂತ, ಬಾಕಿ ಟೈಮ್ ನೆನಪಾಗಲ್ಲ ನಿಂಗೆ.
ಆತ ಆತ ಬಿಡು ಮಾರಯ್ಯ, ಈಗ ಅವ ಹಿರ್ದಾಗಿದ್ದವಲ್ಲ, ಏನೋ ಒಂದು ಮಾತು ಬಂತಪ್ಪ, ಅದಕ್ಕೆ ಒಂದಷ್ಟು ಇದು ಮಾಡ್ಬೇಕ. ನನ್ನ ಹೆಸರಲ್ಲೇ ಕಳಿಸ್ತೀನಿ ನಾನು ಅಡಿಕೆನ. ಅದು ಎರಡು ಕೊಯ್ಲು ಮುಗಿದ ಮೇಲೆ ನೋಡಿ ಕಳಿಸ್ತೀನಿ. ಆಮೇಲೆ ಎಂತ ಆಗ್ತದೆ ಅಂಥೇಳಿ ದುಡ್ಡು ನನಗೆ ಕೇಳಕ್ಕೆ ಹೊಕ್ಕದೆ ಅಂಥೇಳಿ ಇನ್ನೆಲ್ಲ ಕೇಳ್ಗಿಳಕ್ಕೆಲ್ಲ ಬರ್ಬೇಡ ನೋಡು ಸಚಿನ, ಹೇಳಿನಿ. ಆಮೆಲ್ಲ ನಾನೇ ಹೇಳ್ತೀನಿ, ದುಡ್ಡು ಕೊಡೋಕ್ಕಾಗಲ್ಲ.